ಕತೆ ಹೇಳಿದೆ, ಇಡೀ ಫ್ಯಾಮ್ಲಿನೇ ಕುತ್ಕೊಂಡು ಕತೆ ಕೇಳಿದ್ರು, ತುಂಬ ಖುಷಿ ಪಟ್ರು. ಅದಕ್ಕೆ ದರ್ಶನ್ ಅವ್ರನ್ನ ಹಾಕೋಬೇಕು ಅಂತ ನನ್ನ ತಲೆಯಲ್ಲಿದೆ, ನೀನು ದರ್ಶನ್ ಅವ್ರ ಡೇಟ್ ತರಕ್ಕಾಗತ್ತಾ, ಅವ್ರಿಗೆ ಈ ಕತೆ ಒಪ್ಸಕ್ಕಾಗತ್ತಾ ಅಂದ್ರು. ಹತ್ತು ನಿಮಿಷ ಮಾತಾಡಿರ್ಬೋದು ಅಷ್ಟೇ. ಆಚೆ ಬರ್ತಿದ್ದಂಗೆನೆ ದರ್ಶನ್ ಸರ್ ಬಂದು ಆಲ್ the best ಡೈರೆಕ್ಟ್ರೆ, ಕಂಗ್ರಾಟ್ಸ್, ಒಳ್ಳೇದಾಗ್ಲಿ ಅಂದ್ರು. ಅವ್ರು ಯಾವಾಗೂ ನಮ್ಮನ್ನ ರೈಟ್ರೆ ಸಾಹೇಬ್ರೆ ಅಂತ ಕರಿತಿದ್ದಿದ್ದು. First time all the best director ಅಂದಿದ ತಕ್ಷಣ ನನ್ಗೆ ಗೊತ್ತಾಗೋಯ್ತು ಒಳಗಡೆ ಡೀಲ್ ಓಕೆ ಆಗಿದೆ, ಸೊ ನಾನು ಡೈರೆಕ್ಟರ್ ಆದೆ ಅಂತ ಒಂದು ಕಾನ್ಫಿಡೆನ್ಸ್ ಸಿಕ್ತು. ಆ ಸಿನಿಮಾಯಿಂದ ವಿನೋದ್ ಪ್ರಭಾಕರ್ ಅವರ ಕೆರಿಯರ್ ಅಲ್ಲೇ ತುಂಬಾ ದೊಡ್ಡ ಮಟ್ಟದ ಯಶಸ್ಸು ತಗೊಂಡಂತ ಸಿನಿಮಾ ಅಂತ ಕೂಡ ಇಡೀ ಗಾಂಧಿನಗರ ಮಾತಾಡ್ತು. ನನಗೆ ಆ, ಉಗ್ರಂ ಸಿನಿಮಾ ಹಾಡುಗಳು ಬರೆಯೋ ಟೈಮಲ್ಲಿ ಪ್ರಶಾಂತ್ ನೀಲ್ ಅವ್ರ ಜೊತೆ ಒಂದಷ್ಟು ಒಳ್ಳೆ ಒಡನಾಟ. ಅವರ ಮೊದಲನೇ ಸಿನಿಮಾ ಅದು. ಅಲ್ಲಿ ರವಿ ಬಸ್ರೂರು ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್, ಆ ಸಿನಿಮಾಯಿಂದ ಅವರು ತುಂಬಾ ಹೊರಹೊಮ್ತಾರೆ. ಅವ್ರ ಜೊತೆ ಎಲ್ಲ ಕೆಲಸ ಮಾಡಿದಂಥ ಅನುಭವ, ಅದರಲ್ಲೂ ತುಂಬಾ ಒಳ್ಳೆ ಹಾಡುಗಳು ಬರೆದಿದ್ದೀನಿ. ಆ ಸಿನಿಮಾ ವರ್ಕ್ ಮಾಡಬೇಕಾದ್ರೆ ನನಗೆ ಸೌಂದರ್ಯ ಜಗದೀಶ್ ಅನ್ನೋ ಪ್ರೊಡ್ಯೂಸರ್ ಕಡೆಯಿಂದ ಒಂದು ಕಾಲ್ ಬರುತ್ತೆ. ಅವರು ಕಂಪ್ನಿಯಲ್ಲಿ ನಾನು ಇದಕ್ಕೂ ಮುಂಚೆ ಕೆಲಸ ಮಾಡಿರ್ತೀನಿ. ಮಸ್ತ್ ಮಜಾ ಮಾಡಿ, ಅಪ್ಪು ಅಂಡ್ ಪಪ್ಪು ಅನ್ನೋ ಸಿನಿಮಾಗಳಿಗೆಲ್ಲ ನಾನೇ ಸಂಭಾಷಣೆ ಸಾಹಿತ್ಯ ಬರೆದಿರ್ತೀನಿ. ಹಾಗೆ ನನ್ನ ಅವ್ರನ್ನ ಕರೀತಾರೆ. ನನ್ನ ಕರೆದ್ಬಿಟ್ಟು, ರಾಮನಾರಾಯಣ್, ನಾವು ಈ ನೆಕ್ಸ್ಟ್ ಹಾಲಿಡೇ ಇದಕ್ಕೆ ನಮ್ಮ ಫ್ಯಾಮಿಲಿ ಎಲ್ಲ ಟ್ರಿಪ್ ಹೋಗ್ತಾ ಇದೀವಿ ಯು ಎಸ್ ಎಗೆ, ನಾವು ಬರೋದೊಂದು ಒನ್ ಅಂಡ್ ಹಾಫ್ ಮಂತ್ ಆಗ್ಬೋದು, ನೀವೊಂದು ಕತೆ ರೆಡಿ ಮಾಡಿ ನಾವು ಬರೋದ್ರೊಳಗಡೆ, ಸೊ ನೆಕ್ಸ್ಟು ಒಂದು ಪ್ರಾಜೆಕ್ಟ್ ಪ್ಲಾನ್ ಮಾಡ್ತಾ ಇದ್ದೀನಿ ಅಂದರು. ಸೊ ಆ್ಯಸ್ ಎ ರೈಟರ್ ಆಗಿ ನಾನು ಸರಿ ಸರ್, ಓಕೆ ಡನ್ ಸರ್, ನೀವು ಬರೋದ್ರೊಳಗಡೆ ನಾನು ಕತೆ ರೆಡಿ ಮಾಡಿರ್ತೀನಿ ಅಂತೇಳಿ. ಅವರು ಹೋಗ್ಬೇಕಾದ್ರೆ ನಮಗೆಲ್ಲ ಏನು ಖರ್ಚು ವೆಚ್ಚ ಇದೆ ಅಂತ ನೋಡಿಕೊಂಡು ಅಲ್ಲಿಂದ ಹೊರಟ್ರು. ಸರಿ, ನಾವು ಕತೆ ಮಾಡೋಕ್ಕೆ ಅಂತ ನಾನೊಂದು ಟೀಮ್, ನನ್ನ ತಂಡ ಕಟ್ಕೊಂಡಿದ್ದೆ. ಆ ತಂಡದ ಜೊತೆ ಕೂತ್ಕೊಂಡೆ, ಕತೆ ಒಂದು ರೆಡಿ ಮಾಡಿದ್ದೆ. ಆ ಕತೆಗೆ ಡಿಸ್ಕಷನ್ಗೆ ಎಲ್ಲರನ್ನು ಸೇರಿಸ್ಕೊಂಡು ಆ ಕತೆನ ಒಂದು ಒಳ್ಳೆ ಕಾಮಿಡಿ ಥರದ ಒಂದು ಕತೆ ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ಒಂದು ತಿಂಗಳಾಗೋಯ್ತು. ಸರಿ, ಆಮೇಲೆ ನಿರ್ಮಾಪಕರು ಬಂದರು, ಒಂದು ಫೋನ್ ಮಾಡಿದ್ವಿ, ಎಲ್ಲಿದ್ದೀರಾ ಬನ್ನಿ, ಕತೆ ರೆಡಿ ಇದ್ರೆ ಕೇಳೋಣ ಹಾಗೆ ಅಂತಂದ್ರು. ರೆಡಿ ಇದೀನಿ ಸರ್, ಬರ್ತೀನಿ ಹೇಳ್ತೀನಿ ಅಂದ್ಬಿಟ್ಟು ಒಂದು ದಿವಸ ಫ್ರೀ ಮಾಡಿಕೊಂಡು ಹೋದೆ. ಕತೆ ಹೇಳಿದೆ, ಇಡೀ ಫ್ಯಾಮ್ಲಿನೇ ಕುತ್ಕೊಂಡು ಕತೆ ಕೇಳಿದ್ರು, ತುಂಬ ಖುಷಿ ಪಟ್ರು. ಸಕ್ಕದಾಗಿದೆ, ನಮಗೆ ನಾವು ಮಸ್ತ್ ಮಜಾ ಮಾಡಿನೇ ತುಂಬ ಚೆನ್ನಾಗಿದೆ ಅನ್ಕೊಂಡ್ವಿ, ಅದಕ್ಕಿಂತ ಡಬಲ್ ಇದು ಸಖತ್ ಕಾಮಿಡಿ ಇದೆ, ಇದು ಆದಷ್ಟು ಬೇಗ ನಾವು ತೆರೆ ಮೇಲೆ ತರಬೇಕು, ಡೈರೆಕ್ಷನ್ ಯಾರು ಮಾಡಿದ್ರೆ ಚೆನ್ನಾಗಿರುತ್ತೆ ರಾಮನಾರಾಯಣ್, ಒಂಚೂರು ನೋಡಿ ಪ್ಲಾನ್ ಮಾಡಿ ಹೇಳಿ, ನಿಮ್ಗೆ ಯಾರು ಬೆಸ್ಟ್ ಅನ್ಸುತ್ತೆ ಈ ಕತೆಗೆ ಹಾಗೆ. ನಾನೇ ಕುತ್ಕೊಂಡು ಒಂದು ಲೀಸ್ಟ್ ಬರಿತೀನಿ, ಯಾರು ಮಾಡಿದ್ರೆ ಈ ಡೈರೆಕ್ಷನ್ ಚೆನ್ನಾಗಿರುತ್ತೆ ಅಂತ. ಮಸ್ತ್ ಮಜಾ ಮಾಡಿ ಮಾಡ್ದಂಥ ಡೈರೆಕ್ಟ್ರೇ ಮಾಡಲಿ ಅನ್ನೋದು ನಮ್ಮ ಮನಸ್ಸಲ್ಲಿತ್ತು. ಬಟ್ ನಿರ್ಮಾಪಕರ ಕಡೆಯಿಂದ ಬೇರೆ ಏನಾದರೂ ಆಪ್ಷನ್ ಸಿಗುತ್ತಾ, ಅವರು ಇನ್ನೂ ಬೆಸ್ಟ್ ಏನಾದರೂ ಇರ್ಬೋದಾ ನೋಡಿ ಯಾರಾದರೂ ಅಂತ. ಸರಿ, ನಮ್ಗೆ ಗೊತ್ತಿರೋ ಡೈರೆಕ್ಟರ್ಗಳು ಇಂಡಸ್ಟ್ರಿಯಲ್ಲಿ ಅವತ್ತಿಗೆ ಯಾರ್ಯಾರು ಕಾಮಿಡಿನ ಚೆನ್ನಾಗಿ ಡೈರೆಕ್ಟ್ ಮಾಡ್ತಿದ್ರು ಅಂತ ಡೈರೆಕ್ಟರ್ ಹೆಸರೆಲ್ಲ ಬರಿತಾ ಇದ್ವಿ. ಸರಿ, ಅವಾಗ ನನ್ನ ಸರ್ಕಲಲ್ಲಿ ನನ್ನ ಫ್ರೆಂಡ್ಸ್ ಇತ್ಕೊಂಡು, ಅಲ್ಲ ನೀನು ಕೂಡ ಡೈರೆಕ್ಟರ್ ಆಗಬೇಕು ಅಂತ ಮನ್ಸಲ್ಲಿ ಆಸೆ ಇಟ್ಕೊಂಡು ಅವಾಗ ಅವಾಗ ಹೇಳ್ತಾನೆ ಇರ್ತೀಯ, ಸೊ ಈ ಥರದೊಂದು ಆಪರ್ಚುನಿಟಿ ಇದೆಯಲ್ಲ ಇವಾಗ ನೀನೇ ಒಂದು ಮಾತು ಕೇಳು, ಯಾಕೆ ಅವರು ಓಕೆ ಮಾಡ್ಬೋದು ಅಂತ.
ದೊಡ್ಡ ಕಂಪ್ನಿ, ದೊಡ್ಡ ಬ್ಯಾನರು, ಆಮೇಲೆ ಇದೊಂದು ಸ್ವಲ್ಪ ಸ್ಟಾರ್ ಕ್ಯಾಸ್ಟ್ ಎಲ್ಲ ತುಂಬಾ ಹೆವಿ ಇಟ್ಕೊಂಡು ಇವರು ಪ್ಲಾನ್ ಮಾಡ್ತಾವ್ರೆ ಪ್ರೊಡ್ಯೂಸರು. ನಾನು ಕೇಳಿದ್ರೆ ನನ್ಗೆ ಎಲ್ಲಿ ಸಿಗುತ್ತೆ, ನನ್ಗೆ ಹೊಸಬ, ನನ್ಗೆ ಯಾವ ಎಕ್ಸ್ಪೀರಿಯನ್ಸ್ ಇದೆ ಅವ್ರು ಕೊಡೋಕೆ ಹಾಗೆ ಇಲ್ಲ. ಒಂದ್ಸರಿ ಕೇಳಿ ನೋಡು, ಯಾಕೆ ಸುಮ್ಮನೆ ನೀನೇ ಇಲ್ಲ ಅನ್ಕೊಂತೀಯ, ಒಂದ್ಸರಿ ಕೇಳು ಅಂತ ನನ್ನನ್ನ ಸ್ವಲ್ಪ ಹುರಿದುಂಬಿಸಿದ್ರು ನಮ್ಮ ಸ್ನೇಹಿತರೆಲ್ಲ. ಸರಿ ಕೇಳ್ಬಿಡೋಣ ತಪ್ಪೇನಿದೆ ಅಂತ. ನನಗೆ ಸೌಂದರ್ಯ ಜಗದೀಶ್ ಅವ್ರ ಜೊತೆ ಸ್ವಲ್ಪ ಒಳ್ಳೆ ಒಡನಾಟ ಇತ್ತು. ಹಾಗಾಗಿ ಆ ಸಲಿಗೆಯಿಂದನೇ ಹೋಗಿ ಒಂದ್ ದಿವಸ ಕೇಳಿದೆ, ಸರ್ ನಾನೇ ಡೈರೆಕ್ಟ್ ಮಾಡ್ಬೋದು ಅಂತ ಅನ್ಕೊಂತಾ ಇದ್ದೀನಿ ಸರ್, ನಂಗೊಂದು ಅವಕಾಶ ಕೊಡಿ ಅಂತ. ಅವರು, ರಾಮನಾರಾಯಣ್ ನಿಂಗೆ ಡೈರೆಕ್ಷನ್ ಗೊತ್ತಾ, ನೀನ್ ಎಲ್ಲಿ ಮಾಡಿದ್ಯಾ, ಹೇಗ್ ಮಾಡಿದ್ಯಾ? ಇಲ್ಲ ಸರ್, ನಾನು ಸಂಭಾಷಣೆ ಬರ್ದಿರೋ ಬಹಳಷ್ಟು ಸಿನಿಮಾಗಳಿಗೆ ಸ್ಪಾಟಲ್ಲೇ ಇದ್ದು ಕೆಲಸ ಮಾಡಿದ್ದೀನಿ. ಸುಮಾರು ಈ ತರ ಸುಗ್ರೀವ ಅನ್ನೋ ಸಿನಿಮಾಗೆಲ್ಲ ನಾನೇ ಫುಲ್ಲು ಶೆಡ್ಯೂಲ್ ಪ್ಲಾನ್ ಮಾಡಿ ಪ್ರೋಗ್ರಾಮ್ ಹಾಕಿ ಎಲ್ಲ ಹ್ಯಾಂಡಲ್ ಮಾಡಿದ್ದೆ. ಹತ್ತು ಜನ ನಿರ್ದೇಶಕರ ಜೊತೆ ಕೆಲಸ ಮಾಡಿದ್ದೀನಿ. ಆ, ಅದು ಅಲ್ಲದೆ ನಾನು ಒಂದು ಐವತ್ತು ಸಿನಿಮಾಗಳು ಹತ್ರ ಹತ್ರ ನಾನು ಕೆಲಸ ಮಾಡಿರೋದು. ಆಲ್ಮೋಸ್ಟ್ ಎಲ್ಲ ಸಿನಿಮಾಗೂ ನಾನು ಸ್ಪಾಟಲ್ಲಿ ಕೆಲಸ ಮಾಡಿದ್ದೀನಿ ಸರ್, ಅದ್ರ ಬಗ್ಗೆ ಗೊತ್ತಿದೆ. ಬಟ್ ಅಸೋಸಿಯೇಟ್ ಅಂತ ನಾನು ಎಲ್ಲೂ ಹೆಸರು ಹಾಕೊಂಡಿದ್ದಿಲ್ಲ. ನಾನೊಬ್ಬ ರೈಟರ್ ಆಗಿ ಕೆಲಸ ಮಾಡ್ತಿದ್ದೆ. ಬಟ್ ಕೆಲಸ ಗೊತ್ತಿದೆ ಸರ್, ತಿಳ್ಕೊಂಡಿದ್ದೀನಿ. ಬಟ್ ನನಗೆ ನಿನ್ ಮೇಲೆ ಏನು ಡೌಟ್ ಇಲ್ಲ, ಆದ್ರೆ ಇದ್ರಲ್ಲಿ ನಾನು ದರ್ಶನ್ ಅವ್ರನ್ನ ಹಾಕೋಬೇಕು, ಒಂದು ಗೆಸ್ಟ್ ಅಪಿಯರೆನ್ಸ್ ಇತ್ತು ಆ ಕಥೆಯಲ್ಲಿ, ಅದಕ್ಕೆ ದರ್ಶನ್ ಅವ್ರನ್ನ ಹಾಕೋಬೇಕು ಅಂತ ನನ್ನ ತಲೆಯಲ್ಲಿದೆ. ನೀನ್ ದರ್ಶನ್ ಅವ್ರ ಡೇಟ್ ತರಕ್ಕಾಗತ್ತಾ, ಅವ್ರಿಗೆ ಈ ಕತೆ ಒಪ್ಸಕ್ಕಾಗತ್ತಾ ಅಂದ್ರು. ಸರ್ ಮಾಡ್ತೀನಿ ಸರ್ ಅಂದೆ. ಸರಿ, ನಿಂಗೆ ಅದೊಂದು ಚಾಲೆಂಜು, ನೀನ್ ಅದ್ರಲ್ಲಿ ಗೆದ್ರೆ ನಾನು ಈ ಸಿನಿಮಾ ನಿನಗೆ ಕೊಡ್ತೀನಿ ಅಂದ್ರು. ಸೀದಾ ನಾನು ನೆಕ್ಸ್ಟ್ ಡೇನೆ ದರ್ಶನ್ ಸರ್ ಎಲ್ಲಿದ್ದಾರೆ ಅಂತ ತಿಳ್ಕೊಂಡು, ಅವರು ಸಂಗೊಳ್ಳಿ ರಾಯಣ್ಣ ಶೂಟಿಂಗ್ ಅಲ್ಲಿದ್ರು ಪಾಂಡವಪುರದಲ್ಲಿ, ಸೀದಾ ಅಲ್ಲಿಗೆ ಬಂದೆ. ಸೀದಾ ಬಂದು ದರ್ಶನ್ ಸರ್ನ ಮೀಟ್ ಮಾಡಿದೆ. ಅವರು ಶಾರ್ಟ್ ಅಲ್ಲಿ ಇದ್ದವರು, ಒಂದೇ ಒಂದ್ ನಿಮಿಷ ಬಂದೆ ಅಂತ ಹೇಳ್ಬಿಟ್ಟು ಶಾರ್ಟ್ ಮುಗಿಸ್ಕೊಂಡ್ ಬಂದ್ರು. ಏನ್ ಸರ್ ನಮ್ಮನ್ನ ನೋಡ್ಕೊಂಡು ಇಲ್ಲಿ ದೂರ ಬಂದ್ಬಿಟ್ಟಿದ್ದೀರಾ ಅಂದ್ರು. ಇಲ್ಲ ಸರ್, ಎರಡು ನಿಮಿಷ ಮಾತಾಡ್ಬೇಕು ಅಂದೆ. ಕ್ಯಾರವನಲ್ಲಿ ಕೂರಿಸ್ಕೊಂಡು ಟೀ ಕಾಫಿ ಎಲ್ಲ ಕೊಟ್ಟು, ಏನ್ ವಿಷಯ ಅಂದ್ರು. ಸರ್ ಈ ತರ ಒಂದು ಸಿನಿಮಾ ಸ್ಕ್ರಿಪ್ಟ್ ಮಾಡಿದೀನಿ, ಈ ತರ ಈ ತರ. ಓ ಒಳ್ಳೆ ವಿಷಯ. ಆ, ಮತ್ತೆ ಅಂದ್ರು, ಈ ತರ ನಿಮ್ಗೆ ಒಂದು ಕ್ಯಾರೆಕ್ಟರ್ ಇದೆ ಸರ್, ಅದರಲ್ಲಿ ಗೆಸ್ಟ್ ಅಪಿರಿಯನ್ಸ್ ಕ್ಯಾರೆಕ್ಟರ್. ಓ ಏನ್ ಪಾತ್ರ ಸರ್? ಈ ತರ ಈ ತರ ಅಂತ ಅವ್ರ ಪಾತ್ರ ಹೇಳಿದೆ. ಚೆನ್ನಾಗಿದೆಯಲ್ಲ, ಚೆನ್ನಾಗಿದೆ ಇದು. ಯಾರು ಪ್ರೊಡಕ್ಷನ್, ಯಾರು ಡೈರೆಕ್ಟರ್? ಸರ್ ಪ್ರೊಡಕ್ಷನ್ ಬಂದು ಸೌಂದರ್ಯ ಜಗದೀಶ್ ಅವರು. ಡೈರೆಕ್ಷನ್ ಅಂದ್ರು. ಸರ್ ಡೈರೆಕ್ಟರ್ ಇನ್ನೂ ಫಿಕ್ಸ್ ಆಗಿಲ್ಲ ಸರ್, ನೀವೇನಾದ್ರೂ ಎಸ್ ಅಂದ್ರೆ ನಾನು ಡೈರೆಕ್ಟ್ ಮಾಡ್ತೀನಿ ಸರ್ ಅಂದೆ. ಅವ್ರು ನನ್ನ ಒಂದು ಸೆಕೆಂಡ್ ಹಿಂಗ್ ನೋಡ್ಬಿಟ್ಟು, ಹೋಗಿ ಸಾಹೇಬ್ರೆ ಕರ್ಕೊಂಬನ್ನಿ ನಿಮ್ಮ ಪ್ರೊಡ್ಯೂಸರ್ನ ಅಂದ್ರು. ಕಟ್ ಮಾಡಿದ್ರೆ ನೆಕ್ಸ್ಟ್ ಡೇನೆ ಅಲ್ಲಿ ಸೌಂದರ್ಯ ಜಗದೀಶ್ ಅವ್ರನ್ನ ಕರ್ಕೊಂಡೋದೆ. ಕರ್ಕೊಂಡೋಗಿ ಸ ದರ್ಶನ್ ಸರ್ನ ಮೀಟ್ ಮಾಡಿಸ್ದೆ. ಅವರು ದರ್ಶನ್ ಸರ್ ನನಗೆ ಕಾಮಿಡಿ ಮಾಡ್ತಿದ್ರು, ಏನ್ರಿ ಈಗ ಹೋದಂಗಿತ್ತು ಆಗ್ಲೇ ಬಂದ್ಬಿಟ್ಟಿದ್ದೀರಾ ಅಂತ. ಸೊ ಅಷ್ಟು ಸ್ಪೀಡಲ್ಲಿದ್ದೆ ನಾನು ಅಂತ ಅವರು ಫೀಲ್ ಮಾಡಿದ್ದು. ಹೋಗಿ ಅವ್ರನ್ನ ಮೀಟ್ ಮಾಡಿಸಿ ಒಂದು ಹತ್ತು ನಿಮಿಷ ನಾನು ಆಚೆ ಇರ್ತೀನಿ ಅಂತ ಅವರು ಆರ್ಜೆ ಇರಿ ಮಾತಾಡ್ಕೊಂಡ್ ಬರ್ತೀನಿ ಅಂತ ಪ್ರೊಡ್ಯೂಸರ್ ಅಂದ್ರು. ಸರಿ, ಕ್ಯಾರವನಲ್ಲಿ ಪ್ರೊಡ್ಯೂಸರು ನಮ್ಮ ದರ್ಶನ್ ಸರ್ ಇಬ್ರು ಮಾತಾಡಿದ್ರು. ಹತ್ತು ನಿಮಿಷ ಮಾತಾಡಿರ್ಬೋದು ಅಷ್ಟೇ. ಆಚೆ ಬರ್ತಿದ್ದಂಗೆನೆ ದರ್ಶನ್ ಸರ್ ಬಂದು, ಆಲ್ the best ಡೈರೆಕ್ಟ್ರೆ, ಕಂಗ್ರಾಟ್ಸ್, ಒಳ್ಳೇದಾಗ್ಲಿ ಅಂದ್ರು. ಅವ್ರು ಯಾವಾಗೂ ನಮ್ಮನ್ನ ರೈಟ್ರೆ ಸಾಹೇಬ್ರೆ ಅಂತ ಕರಿತಿದ್ದಿದ್ದು. First time all the best director ಅಂದಿದ ತಕ್ಷಣ ನನ್ಗೆ ಗೊತ್ತಾಗೋಯ್ತು ಒಳಗಡೆ ಡೀಲ್ ಓಕೆ ಆಗಿದೆ, ಸೊ ನಾನು ಡೈರೆಕ್ಟರ್ ಆದೆ ಅಂತ ಒಂದು ಕಾನ್ಫಿಡೆನ್ಸ್ ಸಿಕ್ತು. ಸೌಂದರ್ಯ ಜಗದೀಶ್ ಅವರು ಕೂಡ all the best Ram Narayan sir ಕೂಡ ಒಪ್ಕೊಂಡ್ರು, ಅವರು ನಮ್ಮ ಸಿನಿಮಾದಲ್ಲಿ ಇರ್ತಾರೆ ಅಂತ. ಸೊ ಅಲ್ಲಿಂದ ಆ ಸಿನಿಮಾ ಸ್ನೇಹಿತರು ಅಂತ ಒಂದು ಸಿನಿಮಾ ಆಯ್ತು. ಅದು ತುಂಬಾ ದೊ- ಒಳ್ಳೆ ರೀತಿಯಲ್ಲಿ ಆ ಸಿನಿಮಾ ಆಯ್ತು, ತುಂಬಾ ದೊಡ್ಡ ಮಟ್ಟಕ್ಕೆ ಹಿಟ್ ಆಯ್ತು. ದರ್ಶನ್ ಸರ್ ಕೋಆಪರೇಷನ್ ನಮ್ಗೆ ತುಂಬಾ ಸಿಕ್ತು ಆ ಪಿಕ್ಚರ್ ಅಲ್ಲಿ.
ಹಾಗೆ ಆ ಸಿನಿಮಾದಲ್ಲಿ ಆ, ಸೃಜನ್ ಲೋಕೇಶ್ ಅವರು, ವಿಜಯ ರಾಘವೇಂದ್ರ ಅವರು, ಸೊ ರವಿ ಶಂಕರ್ ಗೌಡ, ಹಾಗೆ ತರುಣ್, ಈ ಥರ ದೊಡ್ಡ ತಾರಾ ಬಳಗನೇ ಆ ಚಿತ್ರದಲ್ಲಿತ್ತು. ಸೊ ನನಗೆ ಬಹಳ ಖುಷಿ ಆಗಿದೆ ಏನಂದ್ರೆ, ಆ ಸೌಂದರ್ಯ ಜಗದೀಶ್ ಅವರು ಅಷ್ಟು ದೊಡ್ಡ ಕಂಪ್ನಿ, ಒಳ್ಳೆ ಆ, ವ್ಯಕ್ತಿಗಳು, ಹಾಗೆ ದರ್ಶನ್ ಸರ್ ಸಪೋರ್ಟು, ಹಾಗೆ ಇವರೆಲ್ಲರ ಚಿತ್ರ ತಂಡ, ನನ್ನ ಟೀಮ್, ನನ್ನ ಜೊತೆ ಕೆಲಸ ಮಾಡುವಂಥ ನನ್ನ ಸ್ನೇಹಿತರು ಎಲ್ಲರೂ ಸಪೋರ್ಟ್ ಮಾಡಿ ನನಗೆ ಆ ಸ್ನೇಹಿತರು ಅನ್ನೋ ಸಿನಿಮಾ ಒಂದು ದೊಡ್ಡ ಮಟ್ಟಕ್ಕೆ ಯಶಸ್ಸನ್ನ ಕೊಡುವಂಥದ್ದಾಯ್ತು. ಸೊ ಅಲ್ಲಿಂದ ನನಗೆ ಫರ್ದರ್ ಒಂದಷ್ಟು ಅವಕಾಶಗಳು ಸಿಗ್ತಾ ಹೋಯ್ತು. ಪೈಪೋಟಿ ಅನ್ನುವಂಥ ಸಿನಿಮಾ ಮಾಡಿದೆ, ಜಗ್ಗೇಶ್ ಸರ್ ಮಗ ಗುರು ಅವ್ರನ್ನ ಹಾಕೊಂಡು, ಅದು ಒಂದು ಮಟ್ಟಕ್ಕೆ ನನಗೆ ಒಳ್ಳೇದೇ ಆಯ್ತು. ಸೊ ಅದಾದ್ಮೇಲೆ ಒಂದು ಸ್ವಲ್ಪ ಆ, ಅವಕಾಶ ಸಿಕ್ಲಿಲ್ಲ ನನಗೆ ನಿರ್ದೇಶನಕ್ಕೆ. ಹಾಡುಗಳು ಬರೆಯೋದು ಕೂಡ ಸ್ವಲ್ಪ ಕಮ್ಮಿ ಆಯ್ತು. ಕಾರಣ ಏನಂದ್ರೆ ನಿರ್ದೇಶಕ ಆಗ್ಬಿಟ್ಟ ರಾಮ್ ನಾರಾಯಣ್ ಅಂತ ಹೇಳಿ ಒಂದಷ್ಟು ಜನ ನಮ್ಮನ್ನ ಕರೆಯೋದು ಕಮ್ಮಿ ಮಾಡಿದ್ರು. ಆದ್ರೆ ನನಗೆ ನಿರ್ದೇಶನ ಸಿಗುವಂತ ಅವಕಾಶಗಳು ಬರ್ತಾ ಇತ್ತಲ್ಲ, ಹಾಗಾಗಿ ನಾನು ಸ್ವಲ್ಪ ಆ ಕಡೆನೇ ಗಮನ ಕೊಟ್ಟೆ. ಆ ಆ ಒಂದು ಪ್ರಯತ್ನದಲ್ಲಿ ನನಗೆ ಟೈಸನ್ ಅನ್ನೋ ಒಂದು ಸಿನಿಮಾ ಮಾಡೋ ಅವಕಾಶ ಸಿಕ್ತು. ನಿರ್ದೇಶಕರು, ನಿರ್ಮಾಪಕರು ಹೊಸಬ್ರು, ಅವರು ಬಾಬು ರೆಡ್ಡಿ ಅಂತ. ಅವ್ರಿಗೆ ಒಂದ್ಸರಿ ನಮ್ಮ ಸ್ನೇಹಿತರೊಬ್ರು ಮೀಟ್ ಮಾಡಿಸಿದಾಗ ಒಂದು ಕತೆ ಹೇಳಿದೆ, ಅವ್ರಿಗೆ ತುಂಬಾ ಇಷ್ಟ ಆಯ್ತು. ನಾನು ಫಸ್ಟ್ ಟೈಮ್ ಎಂಟ್ರಿ ಆಗ್ತಾ ಇದ್ದೀನಪ್ಪ, ನನಗೆ ಸಿನಿಮಾ ಏನು ಗೊತ್ತಿಲ್ಲ, ನಂಗೆ ಒಂದು ಒಳ್ಳೆ ಸಿನಿಮಾ ಮಾಡ್ಕೊಡಿ, ನನಗೆ ದುಡ್ಡು ಲಾಸ್ ಆದ್ರೂ ಪರವಾಗಿಲ್ಲ, ಹೆಸರು ಕೆಡಿಸ್ಕೋಬಾರ್ದು ನಾನು ಅನ್ನೋ ಥರ ಹೇಳಿದ್ರು. ಸರ್ ದುಡ್ಡು ಲಾಸ್ ಆಗಲ್ಲ, ಹೆಸರು ಕೆಡಲ್ಲ ಸರ್, ಒಂದು ಒಳ್ಳೆ ಸಿನಿಮಾ ಮಾಡೇ ಮಾಡ್ತೀವಿ ಅಂತ ನಾನು ತುಂಬಾ ಕಾನ್ಫಿಡೆಂಟ್ ಆಗಿ ಹೇಳಿದ್ದೆ. ಯಾರು ಹೀರೋನಪ್ಪ ಈ ಕತೆಗೆ ಅಂದ್ರು. ಅವಾಗ ನನ್ನ ತಲೆಯಲ್ಲಿ ಸುಮಾರು ಜನ ಆರ್ಟಿಸ್ಟ್ಗಳು ಬಂದು ಹೋಗ್ತಿದ್ರು ಆ ಕತೆಗೆ. ಬಟ್ ಫೈನಲ್ ಆಗಿ ತುಂಬಾ ಡಿಸ್ಕಷನ್ಸ್ ಎಲ್ಲ ಆದ್ಮೇಲೆ ನನ್ಗೆ ಯಾವಾಗ್ಲೂ ವಿನೋದ್ ಪ್ರಭಾಕರ್ ಅವ್ರ ಜೊತೆ ಕೆಲಸ ಮಾಡಿದ್ದೆ ನಾನು ಮುಂಚೆ. ಹೋರಿ ಅನ್ನೋ ಸಿನಿಮಾ, ಇನ್ನೂ ಒಂದ್ ಎರಡು ಸಿನಿಮಾಗೆಲ್ಲ ಹಾಡು ಬರ್ದಿದ್ದೆ ಅವ್ರ ಜೊತೆ, ಅವ್ರ ಚಿತ್ರಗಳಲ್ಲಿ. ಅವ್ರು ಯಾವಾಗೂ ಕಾಲ್ ಮಾಡೋರು ನನ್ಗೆ. ಅಂದ್ರೆ ನನ್ನ ಸಿನಿಮಾ ಸ್ನೇಹಿತರು ಇದೆಲ್ಲ ಟ್ರೈಲರ್ ನೋಡಿದ್ರು ಅವರು. ನಮ್ಗೆ ಈ ಥರದೊಂದು ಸಿನಿಮಾ ಯಾವಾಗ ಮಾಡ್ತೀರಾ ಸರ್ ಅಂತ ಹೇಳಿ ಸುಮಾರು ಸರಿ ಡಿಸ್ಕಸ್ ಮಾಡ್ತಿದ್ರು. ಅವಕಾಶ ಬಂದ್ರೆ ಖಂಡಿತ ಮಾಡ್ತೀನಿ ಸರ್ ಅಂತ ಹೇಳ್ತಿದ್ದೆ. ಬಟ್ ಅದೇ ಟೈಮಲ್ಲಿ ನನಗೆ ವಿನೋದ್ ಪ್ರಭಾಕರ್ ಅವರು ಒಂದಿನ ಕಾಲ್ ಮಾಡ್ತಾರೆ. ನಾನು ಹೀರೋ ಯಾರನ್ನ ಫೈನಲ್ ಮಾಡೋದು ಅಂತ ಹುಡುಕಾಡೋ ಟೈಮಲ್ಲಿ ವಿನೋದ್ ಪ್ರಭಾಕರ್ ಕಡೆಯಿಂದ ಒಂದು ಕಾಲ್ ಬರುತ್ತೆ. ಏನ್ ಸರ್ ಯಾವ ಸಿನಿಮಾ ಮಾಡ್ತಾ ಇದೀರಾ, ಏನು ನಮ್ಗೆ ಯಾವಾಗ ಅವಕಾಶ ಕೊಡ್ತೀರಾ, ನಾವ್ ಯಾವಾಗ ನಿಮ್ ಜೊತೆ ಕೆಲಸ ಮಾಡೋದು. ಅವ್ರೆ ನಮ್ಮ ಟೈಗರ್ ಪ್ರಭಾಕರ್ ಮಗ ಇದಾರೆ, ಮರ್ತೇ ಬಿಟ್ಟಿದೀವಲ್ಲ ಅಂತ ಸಡನ್ ಆಗಿ ಅವ್ರನ್ನ ಬರಕ್ ಹೇಳ್ದೆ ಆಫೀಸ್ಗೆ. ಸರ್ ಎಲ್ಲಿದ್ದೀರಾ, ಆಫೀಸಿಗೆ ಬರಕ್ಕಾಗತ್ತಾ ಅಂತ. ಏ ಎಲ್ಲಿದ್ದೀರಾ, ನಾನು ಬರ್ತೀನಿ ಅಂತ ಸೀದಾ ಆಫೀಸಿಗೆ ಬಂದ್ರು. ಸುಮಾರು ಹೊತ್ತು ಮಾತಾಡಿದ್ರು. ಕಾನ್ಸೆಪ್ಟ್ ಎಲ್ಲ ಈ ತರ ಇದೆ ಸರ್, ನಾನು ಆಕ್ಚುಲಿ ಹೀರೋ ಹುಡುಕ್ತಾ ಇದ್ದೆ, ಈ ಕತೆಗೆ ಆ್ಯಪ್ಟ್ ಸರ್ ನೀವು, ನಾನು ಪ್ಲಾನ್ ಮಾಡ್ತಾ ಇದ್ದೀನಿ, ನೀವು ಎಸ್ ಅಂದ್ರೆ ಸ್ಟಾರ್ಟಪ್ ಮಾಡೋಣ. ಸರ್ ಇಂಥ ಒಂದು ಪ್ರಾಜೆಕ್ಟ್ಗೆ ನಾನು ಕಾಯ್ತಾ ಇದ್ದೀನಿ ಸರ್, ನೀವು ಯಾವಾಗ ಹೇಳ್ತೀರಾ ಹೇಳಿ, ನಾನು ರೆಡಿ ಅಂತ. ಸೊ ಅದು ಕೂಡ ಇಮಿಡಿಯೇಟ್ ಆಗಿ ಅವ್ರ ಗೆಟಪ್ನೆಲ್ಲ ಚೇಂಜ್ ಮಾಡಿ ಟೈಸನ್ ಅನ್ನೋ ಪ್ರಾಜೆಕ್ಟ್ಗೆ ಅವ್ರನ್ನ ಕೂಡ ಒಂದು ಬೇರೆ ಶೇಪಲ್ಲಿ ತೋರಿಸೋವಂಥ ಪ್ರಯತ್ನ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದೆ. ಟೈಸನ್ ಅನ್ನೋ ಸಿನಿಮಾ ಕಂಪ್ಲೀಟ್ ಆಗಿ ರಿಲೀಸ್ ಆಗಿ ತುಂಬ ಒಳ್ಳೆ ಪ್ರತಿಕ್ರಿಯೆ ಬಂತು. ಆ ಸಿನಿಮಾಯಿಂದ ವಿನೋದ್ ಪ್ರಭಾಕರ್ ಅವರ ಕೆರಿಯರ್ ಅಲ್ಲೇ ತುಂಬಾ ದೊಡ್ಡ ಮಟ್ಟದ ಯಶಸ್ಸು ತಗೊಂಡಂತ ಸಿನಿಮಾ ಅಂತ ಕೂಡ ಇಡೀ ಗಾಂಧಿನಗರ ಮಾತಾಡ್ತು. ನನಗೂ ಕೂಡ ಒಂದು ಪ್ಲಸ್ ಅಂದ್ರೆ ರಾಮ್ ನಾರಾಯಣ್ ಒಬ್ಬ ಹೀರೋನ ಉಳಿಸ್ಕೊಂಬಿಟ್ಟ. ಈ ಇಂಡಸ್ಟ್ರಿಯಲ್ಲಿ ವಿನೋದ್ ಪ್ರಭಾಕರ್ನ ತುಂಬಾ ಜನ ಇಷ್ಟಪಡ್ತಿದ್ರು, ಅವ್ರಿಗೆ ಅಭಿಮಾನಿಗಳು ಇದ್ರು. ಆದ್ರೆ ಒಂದು ಸಕ್ಸಸ್ ಅನ್ನೋದು ಇರ್ಲಿಲ್ಲ ಅನ್ನೋ ಕಾರಣಕ್ಕೆ ಆ ಟೈಸನ್ ಸಕ್ಸಸ್ ಆಗಿದ ತಕ್ಷಣ ಸೊ ರಾಮ್ ನಾರಾಯಣ್ ಒಬ್ಬ ಹೀರೋನ ಉಳಿಸ್ಬಿಟ್ಟ ಅಂತ ಹೇಳಿ ನನಗೂ ಕೂಡ ಒಂದು ಒಳ್ಳೆ ಕ್ರೆಡಿಟ್ ಸಿಕ್ತು. ನನ್ನ ನಿರ್ದೇಶನಕ್ಕೂ ತುಂಬಾ ಒಳ್ಳೆ ಮಾರ್ಕ್ಸ್ ಕೊಟ್ರು ಗಾಂಧಿನಗರದಲ್ಲೇ, ಪಬ್ಲಿಕ್ ಅಲ್ಲಿ ಜನ ಎಲ್ಲರೂ. ಸೊ ಅಲ್ಲಿಂದ ಮತ್ತೆ ನನಗೆ ಒಂದಷ್ಟು ಅವಕಾಶಗಳು ಸಿಗ್ತಾ ಬಂತು. ಕ್ರ್ಯಾಕ್ ಅನ್ನೋ ಸಿನಿಮಾ ಮತ್ತೆ ವಿನೋದ್ ಪ್ರಭಾಕರ್ ಜೊತೆನೆ ಮಾಡಿದೆ, ಅದು ತುಂಬಾ ಚೆನ್ನಾಗಾಯ್ತು. ಅದಾಗ್ತಿದ್ದಂಗೆ ಅಬ್ಬರ ಅನ್ನೋ ಸಿನಿಮಾ ಪ್ರಜ್ವಲ್ ದೇವರಾಜ್ ಅವ್ರ ಜೊತೆ ಮಾಡಿದೆ, ಅದು ಕೂಡ ಬಹಳ ಚೆನ್ನಾಗಾಯ್ತು. ಪಕ್ಕ ಎಲ್ಲ ಕಮರ್ಷಿಯಲ್ ಸಿನಿಮಾ ಮಾಡುವಂತ ಅವಕಾಶಗಳು ನನಗೆ ಸಿಗ್ತಿತ್ತು. ನಾನು ಬೇಸಿಕ್ಲಿ ರೈಟರ್ ಆದ್ರೂ ಕೂಡ ನನಗೆ ಸಿಗುವಂತ ಅವಕಾಶಗಳು ಡೈರೆಕ್ಷನ್ ಅಲ್ಲಿ ಕಮರ್ಷಿಯಲ್ ಆಗಿರುವಂತ ಸಿನಿಮಾಗಳು ಸಿಗ್ತಾ ಇತ್ತು. ಸೊ ನನಗೂ ಕೂಡ ಅದೊಂಥರ ಥ್ರಿಲ್ಲಿಂಗ್ ಆಗ್ತಾ ಇತ್ತು, ಆ ತರ ಕಥೆಗಳು ಮಾಡಕ್ಕೆ, ಆ ತರ ಹೀರೋಗಳ ಜೊತೆ ವರ್ಕ್ ಮಾಡಕ್ಕೆ, ಆ ಥರದೊಂದು ಸಿನಿಮಾ ಮಾಡೋದಕ್ಕೆ ನನಗೂ ಕೂಡ ತುಂಬಾ ಥ್ರಿಲ್ಲಿಂಗ್ ಆಗಿ ವರ್ಕ್ ಮಾಡ್ತಾ ಇದ್ದೆ. ಸೊ ಅದು ಒಂಥರ ಹೊಸ ಹೊಸ ಚೆನ್ನಾಗಿರ್ತಾ ಇತ್ತು ಎಕ್ಸ್ಪೀರಿಯನ್ಸು. ಸೊ ಅದೆಲ್ಲ ಆಗ್ತಿದ್ದಾಗೆ ನನಗೆ ರಾಜ ಮಾರ್ತಾಂಡ ಅನ್ನೋ ಸಿನಿಮಾ ಮಾಡೋ ಅವಕಾಶ, ಇದಂತೂ ನನ್ನ ಜೀವನದಲ್ಲಿ ಮರೆಯೋಕ್ಕೆ ಆಗಲ್ಲ. ಆ ಯಾಕೆಂದ್ರೆ ಆ ಚಿರು ಸರ್ಜಾ ಅವ್ರಿಗೆ ನಾನು ಯಾವಾಗೂ ಅವ್ರ ಜೊತೆ ನಾನು ಗಂಡೆದೆ, ಚಿರು ಸುಮಾರು ಸಿನಿಮಾಗಳಿಗೆ ಹಾಡುಗಳು ಬರ್ದಿದ್ದೆ, ಆವಾಗೆಲ್ಲ ಪರಿಚಯ ಆಯ್ತು. ಯಾವಾಗ ಒಂದ್ಸರಿ ಸಿಕ್ಕಿದಾಗ, ಸರ್ ಒಂದು ಕತೆ ಇದೆ ಸರ್, ನೀವು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ದೆ ಅವ್ರಿಗೆ. ಹೇಳಿ ಮರ್ತು ಬಿಟ್ಟಿದ್ದೆ ನಾನು ಆವಾಗ. ಅವ್ರಿಗೇನು ಡೈರೆಕ್ಟ್ ಮಾಡ್ಬೇಕು ಅನ್ನೋ ಐಡಿಯಾ ಮೇಲೆ ಹೇಳಿರ್ಲಿಲ್ಲ, ಸುಮ್ಮನೆ ಕತೆ ಹೇಳಿದ್ದೆ. ಅವ್ರು ಯಾವಾಗೋ ಒಂದ್ಸರಿ ನೆನೆಸ್ಕೊಂಡಿದ್ದನ್ನ ನನಗೆ ಫೋನ್ ಮಾಡಿ, ಡೈರೆಕ್ಟ್ರೆ ಆ ಕತೆ ಇಟ್ಕೊಂಡಿದ್ದೀರಾ, ಯಾರಿಗಾದ್ರೂ ಕೊಟ್ಬಿಟ್ರಾ ಅಂತ. ಇಲ್ಲ ಸರ್ ಇದೆ, ಯಾಕೆ ಸರ್ ಅಂದೆ. ಮಾಡೋಣ ಅಂತ, ಫ್ರೀ ಇದ್ರೆ ನೀವು ಬನ್ನಿ ಮಾತಾಡೋಣ ಅಂದ್ರು. ನಾನು ಆಕ್ಚುಲಿ ಆ ಕತೆನ ಇಟ್ಕೊಂಡು ಓಡಾಡ್ತಾ ಇದ್ದೆ, ಮಾಡೋಣ ಯಾರಿಗಾದ್ರೂ ನೆಕ್ಸ್ಟ್ ಅಂತ. ಅವರಾಗೆ ಕರೆದು ಈ ಕತೆ ನನಗೆ ಅವತ್ತು ನೀವು ಹೇಳಿದ್ ನೆನಪಿದೆ, ಆ ಮಾಡೋಣ ಅಂತ ಅವ್ರ ಅಂದ್ಮೇಲೆ ಬಹಳ ಖುಷಿ ಆಯ್ತು. ಪ್ರೊಡ್ಯೂಸರ್ ಇಲ್ಲ ಸರ್ ನನ್ನ ಹತ್ರ, ನನ್ಗೆ ಇನ್ನೂ ಯಾರು ಸಿಕ್ಕಿಲ್ಲ ಪ್ರೊಡ್ಯೂಸರ್ ಈ ಕತೆಗೆ ಅಂದ್ರೆ, ನಾನೇ ಕೊಡ್ತೀನಿ ಪ್ರೊಡ್ಯೂಸರ್, ನೀವೇ ಕೊಡ್ತೀರಾ ಅಂದ್ಬಿಟ್ಟು ಅವ್ರ ಕಡೆಯಿಂದಾನೇ ಪ್ರೊಡ್ಯೂಸರ್ ಕೊಟ್ರು. ಹೀರೋ ಅವರೇ ಆಲ್ರೆಡಿ ಹೀರೋ ಸಿಕ್ಕಿ ಪ್ರೊಡ್ಯೂಸರು ಕೊಟ್ಟು, ಇನ್ನು ಒಬ್ಬ ಡೈರೆಕ್ಟರ್ಗೆ ಇನ್ನೇನ್ ಬೇಕು ಹೇಳಿ. ಸೊ ಸಿನಿಮಾ ಸ್ಟಾರ್ಟಪ್ ಆಯ್ತು, ತುಂಬಾ ಚೆನ್ನಾಗಾಯ್ತು. ಅದು ಕೂಡ ನಾವು ಅನ್ಕೊಂಡಂಗೆ ತುಂಬಾ ಲ್ಯಾವಿಶ್ ಆಗಿ ರಿಚ್ ಆಗಿ ಪ್ರೊಡ್ಯೂಸರ್ ಕೂಡ ಎಲ್ಲ ಖರ್ಚು ಮಾಡಿದ್ರು. ಸೊ ಹೀರೋ ಬಹಳ ಇಷ್ಟಪಟ್ಟು ಮಾಡಿದಂಥ ಸಿನಿಮಾ. ಯಾಕಂದ್ರೆ ಅವರ ಸಿನಿಮಾ ಕೆರಿಯರಲ್ಲಿ ಅವರು ದೊಡ್ಡ ದೊಡ್ಡ ಡೈಲಾಗುಗಳು ಹೇಳ್ತಾ ಇರ್ಲಿಲ್ವಂತೆ. ಅವರೇ ಹೇಳ್ದಂಗೆ ತುಂಬಾ ಚಿಕ್ಕ ಚಿಕ್ಕ ಡೈಲಾಗ್ಗಳು ಹೇಳ್ತಿದ್ದೆ, ಪೇಜ್ ಗಟ್ಟಲೆ ಡೈಲಾಗ್ ಹೊಡಿತಿರ್ಲಿಲ್ಲ ಅಂತ. ಬಟ್ ಆ ಸಿನಿಮಾದಲ್ಲಿ ಅವರು ಮೂರ್ ಮೂರ್ ಪೇಜ್ ಡೈಲಾಗ್ ಹೇಳಿ ಅದನ್ನ ಸಿಂಗಲ್ ಟೇಕಲ್ಲಿ ನಾವು ಶೂಟ್ ಮಾಡಿ ಅದೆಲ್ಲ ತುಂಬಾ ಎಫರ್ಟ್ ಹಾಕಿ ಕೆಲಸ ಮಾಡಿರುವಂಥದ್ದಿದೆ. ಸೊ ಈಗಾಗಲೇ ಸಿನಿಮಾ ನೋಡಿದವ್ರಿಗೆ ಅದ್ರದ್ದು ಗೊತ್ತಿರುತ್ತೆ ಆ ಸಿನಿಮಾದಲ್ಲಿ ಅವ್ರು ಏನು ಎಫರ್ಟ್ ಹಾಕಿದ್ದಾರೆ ಅಂತ. ಸೊ ಹೀಗೆ ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಗ್ತಿದ್ದಂಗೆನೆ ಈ ಕರೋನಾ ಈ ಥರದ್ದು ಏನೇನೋ ತೊಂದರೆಗಳು ಬಂತು. ಈ ಒಂದು ಗ್ಯಾಪಲ್ಲೇ ನಾವು ಚಿರು ಅವ್ರನ್ನ ಕಳ್ಕೊಂಡ್ಬಿಟ್ವಿ. ಬಹಳ ನಮಗೂ ನೋವಾಯ್ತು. ಜೊತೆಗೆ ಸಿನಿಮಾದ ಡಬ್ಬಿಂಗ್ ಕಾರ್ಯ ಮುಗ್ದಿರ್ಲಿಲ್ಲ. ಏನಪ್ಪ ಮಾಡೋದು ಅನ್ನೋ ಟೈಮಲ್ಲಿ ಧ್ರುವ ಸರ್ಜಾ ಅವರು ನಾನ್ ಡಬ್ಬಿಂಗ್ ಮಾಡ್ಕೊಡ್ತೀನಿ ಅಂತ ಅವರೇ ಬಂದು ಕಮಿಟ್ ಆದ್ರು. ಸರಿ, ಓಕೆ, ಅವರೇ ಮಾಡ್ಕೊಟ್ರೆ ಇನ್ನೂ ಒಳ್ಳೇದೇ ಅಲ್ವಾ ಅಂತ ಹೇಳಿ ನಾವು ಎಸ್ ಅಂದ್ವಿ. ಧ್ರುವ ಸರ್ಜಾ ಅವ್ರಿಗೂ ಪಾಪ ಕಷ್ಟ ಆಯ್ತು ಡಬ್ಬಿಂಗ್ ಮಾಡೋ ಟೈಮಲ್ಲಿ. ಅಣ್ಣನ ಮುಖ ನೋಡ್ಕೊಂಡು ಡಬ್ಬಿಂಗ್ ಮಾಡೋವಾಗೆಲ್ಲ ಸ್ವಲ್ಪ ಕಣ್ಣಲ್ಲಿ ನೀರ್ ಹಾಕ್ತಿದ್ರು. ಹಾಗಾಗಿ ಸ್ವಲ್ಪ ಟೈಮ್ ತಗೊಂಡ್ರು ಡಬ್ಬಿಂಗ್ ಮಾಡೋದಕ್ಕೆ. ಬಟ್ ಡಬ್ಬಿಂಗ್ ಎಲ್ಲ ಕಂಪ್ಲೀಟ್ ಮಾಡಿಕೊಟ್ರು. ಸಿನಿಮಾನು ನೀಟಾಗಿ ರಿಲೀಸ್ ಆಯ್ತು. ಸಿನಿಮಾ ಕೂಡ ಚೆನ್ನಾಗೇ ಹೋಯ್ತು. ಪಬ್ಲಿಕ್ ಅಲ್ಲಿ ಒಳ್ಳೆ ರೆಸ್ಪಾನ್ಸ್ ಬಂತು. ಚಿರು ಅವರ ಕೊನೆ ಸಿನಿಮಾ ಅದು, ನಾನ್ ಡೈರೆಕ್ಟ್ ಮಾಡಿದ್ದು. ಸೊ ಅದು ಒಂಥರ ಏನೋ ಒಂದು ದುಃಖನೂ ಅನ್ಸುತ್ತೆ ಒಂದ್ ಕಡೆ, ಇಲ್ಲ ಒಂದ್ ಕಡೆ ಖುಷಿನೂ ಇದೆ. ಯಾಕಂದ್ರೆ ಚಿರು ಅವ್ರಿಗೊಂದು ಸಿನಿಮಾ ಮಾಡ್ಬೇಕು ಅಂತ ಆಸೆ ಇತ್ತು, ಅದು ಕಂಪ್ಲೀಟ್ ಆಯ್ತು. ಬಟ್ ಅವರು ಆ ಸಿನಿಮಾ ನೋಡಕ್ಕೆ ಕೊನೆಗೆ ಇಲ್ವಲ್ಲ ಅನ್ನೋದು ನೋವು. ಯಾಕಂದ್ರೆ ಅವರೇ ಇಷ್ಟಪಟ್ಟು ಈ ಸಿನಿಮಾ ಮಾಡ್ಬೇಕು ಅಂತ ಹೇಳಿ ಸಿನಿಮಾ ಅದು ನೋಡಕ್ ಅವ್ರು ಇರ್ಲಿಲ್ವಲ್ಲ ಇರ್ಲಿಲ್ಲ ಅನ್ನೋದೊಂದು ನೋವು. ಬಟ್ ಧ್ರುವ ಅವರು ತುಂಬಾ ಸಪೋರ್ಟ್ ಮಾಡಿ ಆ ಪ್ರಾಜೆಕ್ಟ್ಗೆ ಡಬ್ಬಿಂಗ್ ಮುಗಿಸ್ಕೊಟ್ರು. ಅವ್ರಿಗೂ ತುಂಬಾ thanks ಹೇಳ್ಬೇಕು ನಾವು. ತುಂಬಾ ಅದ್ಭುತವಾಗಿ ಡಬ್ಬಿಂಗ್ ಮಾಡಿಕೊಟ್ರು. ಸೊ ಆ ಚಿತ್ರಕ್ಕೆ ದರ್ಶನ್ ಸರ್ ಕೂಡ ಒಂದು ಬ್ಲೆಸ್ಸಿಂಗ್ಸ್ ಇತ್ತು ರಾಜ ಮಾರ್ತಾಂಡಗೆ. ಯಾಕಂದ್ರೆ ಅವರು ನಮ್ಮ ನಿರ್ಮಾಪಕರಿಗೆ ಬಹಳ ಆಪ್ತರಾಗಿದ್ರು. ಅವರು ಕೂಡ ನಮ್ಮ ಚಿತ್ರಕ್ಕೆ ತುಂಬಾ ಸಪೋರ್ಟಿವ್ ಆಗಿ ನಿಂತಿದ್ರು. ಹೀಗೆ ಎಲ್ಲ ದೊಡ್ಡ ದೊಡ್ಡ ಹಿರಿಯ ನಟರ ಜೊತೆ, ನಿರ್ಮಾಪಕರ ಜೊತೆ, ಆ ತಂತ್ರಜ್ಞರ ಜೊತೆ ಕೆಲಸ ಮಾಡ್ತಾ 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 ಒಂದಷ್ಟು ಇಂಡಸ್ಟ್ರಿಯಲ್ಲಿ ಆ, ಏನಂತ ಹೇಳ್ಬೋದು, ತುಂಬಾ ಒಂದಷ್ಟು ಮೈಲಿಗಲ್ಲುಗಳನ್ನ ಕ್ರಾಸ್ ಮಾಡ್ತಾ ಬರ್ತಾ ಇದ್ದೀನಿ. ಸೊ ಕನ್ನಡ ಪ್ರೇಕ್ಷಕರು ಎಲ್ಲುವರೆಗೂ ನಮ್ಮನ್ನ ಆದರಿಸ್ತಾರೋ, ಎಲ್ಲುವರೆಗೂ ನಮ್ಮನ್ನ ಬೆಳೆಸ್ತಾರೋ ಅಲ್ಲಿವರೆಗೂ ನಾವು ಕೆಲಸ ಮಾಡ್ತಾ ನಮ್ಮ ಪ್ರತಿಭೆನ ಈ ಒಂದು ಚಿತ್ರರಂಗದಲ್ಲಿ ತೋರಿಸ್ತಾ ಕೆಲಸ ಮಾಡ್ತಾ ಹೋಗೋದು ನಮ್ಮ ಕರ್ತವ್ಯ ಆಗಿದೆ. ಸೊ ಅದಕ್ಕೆಲ್ಲ ಕನ್ನಡಿಗರ ಪ್ರೋತ್ಸಾಹ, ಪ್ರೀತಿ ತುಂಬಾ ಬೇಕು. ಆ ಪ್ರತಿಯೊಬ್ಬ ಕಲಾವಿದನಿಗೂ, ಪ್ರತಿಯೊಬ್ಬ ತಂತ್ರಜ್ಞನಿಗೂ ಚಿತ್ರರಂಗದಲ್ಲಿ ಅವನದೇ ಆದಂತ ಒಂದಷ್ಟು ಎಕ್ಸ್ಪೀರಿಯನ್ಸ್ ಇರುತ್ತೆ. ನನಗೂ ಸಹ ಅದೇ ರೀತಿಯಲ್ಲಿ ಬಹಳಷ್ಟು ಎಕ್ಸ್ಪೀರಿಯನ್ಸ್ಗಳು ಆಗಿದೆ. ಬರೀ ಒಳ್ಳೆ ಎಕ್ಸ್ಪೀರಿಯನ್ಸೇ ಆಗಿದೆ ಅಂತನೂ ಅಲ್ಲ, ಕೆಟ್ಟ ಅನುಭವಗಳು ಕೂಡ ಆಗಿದೆ, ಇಲ್ಲ ಅಂತ ಅಲ್ಲ. ಬಟ್ ಪ್ರತಿಯೊಬ್ಬರಿಗೂ ಆಗುತ್ತವು. ಎಲ್ಲಾ ಒಂದು ಕೆಲಸದಲ್ಲೂ ಆ ಥರದೊಂದು ಒಳ್ಳೇದು ಕೆಟ್ಟದ್ದು ಇದ್ದಂಗೆ ನಮಗೂ ಇದೆ, ಇಲ್ಲ ಅಂತಲ್ಲ. ಬಟ್ ಆ ಕೆಟ್ಟದನ್ನ ನಾವು ಮರೆತು ಪಕ್ಕಕ್ಕಿಟ್ಟು ಒಳ್ಳೆ ವಿಷಯಗಳನ್ನ ಅಷ್ಟೇ ಮುಂದಿಟ್ಟುಕೊಂಡು ನಮ್ಮ ಒಂದು ಟ್ಯಾಲೆಂಟ್ನ, ಪ್ರತಿಭೆ ಏನಿದೆ ಭಗವಂತ ಕೊಟ್ಟಂತ ಒಂದು ಆಶೀರ್ವಾದ, ಅದನ್ನ ಮುಂದಿಟ್ಕೊಂಡು ನಮ್ಮ ಕೆಲಸ ನಾವು ಮಾಡ್ತಾ ಹೋಗ್ಬೇಕು ಅನ್ನೋದು ನನ್ನ ಭಾವನೆ. ಸೊ ಅದಕ್ಕೆ ಸಹಕಾರ ಕೊಟ್ಟಂತ ಬಹಳಷ್ಟು ಜನ ಚಿತ್ರರಂಗದ ವ್ಯಕ್ತಿಗಳಿಗೆ ನನ್ನ ಕಡೆಯಿಂದ thanks ಹೇಳ್ತೀನಿ ಈ ಮೂಲಕ.